ಡಿಕೆ ಶಿವಕುಮಾರ್ ಅವರಿಗೆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ನೀಡಬೇಕೆಂದು ಆಗ್ರಹಿಸಿ ಮದ್ದೂರು ತಾಲೂಕು ಒಕ್ಕಲಿಗ ಸಮುದಾಯದ ಮುಖಂಡರಿಂದ ಪ್ರತಿಭಟನೆ ನಡೆಸಿದ್ರು. ಮದ್ದೂರಿನ ಐಬಿ ವೃತ್ತದ ಬಳಿ ಪ್ರತಿಭಟನೆ ನಡೆಸಿ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಬೇಕೆಂದು ಆಗ್ರಹಿಸಿದರು. ಒಕ್ಕಲಿಗ ಸಂಘದ ತಾಲೂಕು ಅಧ್ಯಕ್ಷ ಶಿವಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ರು.
ಇವತ್ತು ನಮ್ಮ ಮದ್ದೂರು ತಾಲೂಕಿನ ಶ್ರೀ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಸಂಘ, ಚುಂಚಶ್ರೀ ಗೆಳೆಯರ ಬಳಗ ಮತ್ತು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಈಗಾಗಲೇ ಒಪ್ಪಂದ ಆಗಿರುವ ಪ್ರಕಾರ ನಮ್ಮ ಡಿ.ಕೆ. ಶಿವಕುಮಾರ್ ಅವರನ್ನು ಈ ನಾಡಿನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತೇಳಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷವನ್ನು ಒತ್ತಾಯಿಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಕೇಳಿಕೊಳ್ಳೋದಿಷ್ಟೇ, ಈಗಾಗಲೇ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಸುಮಾರು 7.5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಈ ನಾಡನ್ನು ಚೆನ್ನಾಗಿ ಆಳಿದ್ದಾರೆ, ಚೆನ್ನಾಗಿ ನಡೆಸಿದ್ದಾರೆ. ಒಪ್ಪಂದದ ಪ್ರಕಾರ ಅವರಿಗೆ ಇನ್ನು ಉಳಿದಂಥ 2.5 ವರ್ಷಗಳ ಕಾಲ ಈ ನಾಡಿನ ಮುಖ್ಯಮಂತ್ರಿಯನ್ನಾಗಿ ನೇಮಕ ಮಾಡಬೇಕು, ಆದೇಶವನ್ನು ತತ್ಕ್ಷಣ ಹೈಕಮಾಂಡ್ನವರು ಕೊಡಬೇಕು ಅಂತಕ್ಕಂತಹ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ
ಮುಖ್ಯಮಂತ್ರಿ ಸ್ಥಾನ ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಟುಕೊಡದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸುವ ಎಚ್ಚರಿಕೆ ನೀಡಿದ್ರು.
ಡಿ.ಕೆ. ಶಿವಕುಮಾರ್ ಅವರು ಬರೀ ಕರ್ನಾಟಕಕ್ಕಲ್ಲ, ಪಂಚರಾಜ್ಯಗಳಿಗೂ ಕೂಡ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು. ಏಕಪ್ಪ ಅಂದರೆ ಮಹಾರಾಷ್ಟ್ರದ MLAಗಳ ಕಾಯಕ್ಕೆ ಡಿ.ಕೆ. ಶಿವಕುಮಾರ್ ಬೇಕು, ಗೋವಾ ಮುಖ್ಯ MLAಗಳ ಕಾಯಕ್ಕೆ ಡಿ.ಕೆ. ಶಿವಕುಮಾರ್ ಅವ್ರು ಬೇಕು, ಬಿಹಾರ ಎಲೆಕ್ಷನ್ನು ಅಂತಂದರೆ ಅವ್ರಿಗೂ ಕೂಡ ಡಿ.ಕೆ. ಶಿವಕುಮಾರ್ ಬೇಕು, ಗುಜರಾತ್ MLAಗಳ ಕಾಯಕ್ಕೂ ಕೂಡ ಡಿ.ಕೆ. ಶಿವಕುಮಾರ್ ಅವ್ರು ಬೇಕು. ಬರೀ ಇವ್ರನ್ನ ಬೇರೆ ರಾಜ್ಯಗಳ MLAಗಳ ಕಾಯಕ್ಕೆ ಇವರಾದರೆ ಅವರ ಅರ್ಹತೆ ಏನು ಅಂತ ತಿಳ್ಕೋಬೇಕು ಸರ್ಕಾರದವರು. ಜೊತೆಗೆ ಇವ್ರಿಗೆ ಬರೀ ಕರ್ನಾಟಕ ಅಲ್ಲ, 5 ರಾಜ್ಯಕ್ಕೂ ಮುಖ್ಯಮಂತ್ರಿ ಆಗೋಕ್ಕೂ ಕೂಡ ಅವ್ರ ಅರ್ಹತೆ ಇದೆ ಅವ್ರಿಗೆ. ಅಂಥ ಶಕ್ತಿ ಪ್ರಬಲಿ ಟ್ರಿಪಲ್ ಶೂಟರ್ ಅಂತ ಕೂಡ ಹೇಳ್ತಾರೆ. ದಯಮಾಡಿ ಎಲ್ಲ ಜನಾಂಗದವರು ಕೂಡ ಅವರು ಅವ್ರ ಅಧ್ಯಕ್ಷ ಆದಮೇಲೆ ಕೂಡ ಅವರು ಒಬ್ಬರು ಮುಖ್ಯಮಂತ್ರಿ ಆಯ್ತಾರೆ ಅಂತ ಅಂದ್ಬಿಟ್ಟು ಎಲ್ಲ ಜನಾಂಗದವರು ಕೂಡ ಅವರಿಗೆ ಒಗ್ಗಟ್ಟಿನಿಂದ ಬಲ ತುಂಬಿದ್ದಾರೆ.